ನಾ ಹುಚ್ಚಿ, ನನಗೇನು ಹೇಳ್ಬೇಡ ಅಂತ ಹೇಳ ಪರಕ್ಕ.
ಹೊಗ್ಗು ಮರೆ, ನಾ ಎಲ್ಲ ಹಂಗಂದನಿ? ನಾ ಯಾವಾಗ ಹುಚ್ಚನೇನ್ರಿ ಪರಕರ? ಕೇಳ್ರಿ ಪರಕರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನನ್ನ ಮೇಲೆ ನನ್ನ ಮೇಲೆ ಅನುಮಾನ ಪಡ್ತಾರ. ಹಾ, ಏನ್ ಮಾಡಿದ್ದೆ ಅನ್ನೋ ಅಂಥದಿವ್ರಿಗೆ ನನ್ನ ಮೇಲೆ ಅನುಮಾನ ಪಡ್ತಾರ. ಯಾರಾರ ಏನಾರ ಹೇಳ್ತಾರಂತ ಇವ್ರು ನಂಬಿಡ್ತಾರಂತ. ಯೋಚನೆ ಮಾಡೋ ಬುದ್ಧಿಲ್ಲ ಇವ್ರಿಗೆ. ಬರ್ಲಿ ಬರ್ಲಿ ಮನೆಗೆ, ನಾನು ಮಾತಾಡ್ಸೋದಿಲ್ಲ. ಎಷ್ಟು ಮಾತಾಡ್ಸಿದ್ರು ಮಾತಾಡೋದೇ ಇಲ್ಲ ನಾನು. ಏ ಕೆಮ್ಮಿ ಬಿಟ್ರೆ ನಾ ಮಾತಾಡ್ಬಿಡ್ತೇನೆ ನೋಡು. ಅ ಅ ಕೆಮ್ಮದ್ ಬಿಟ್ಟು ವಾಂತಿ ಮಾಡ್ಲಿ ಇವ್ರು, ಮಾತಾಡೋದೇ ಇಲ್ಲ ನಾನು.
ಇದೇನ್ಪಾ ಇದು, ನನ್ನ ಹೆಂಡತಿ ಗರಂ ಮಾಡಿ ಕುಂತಾಳು, ಮಾತಾಡವಳು. ಎಲ್ಲ ಮುದುಕಿಂದ ಆಗಿದ್ ನೋಡಿ, ಕಿವುಡ್ ಮುದುಕಿಂದ. ಆ ಮುದುಕಿ ಮೊದ್ಲ ಕನಸು ಅಂತ ಹೇಳ್ಬೇಕಿಲ್ಲ, ಹೇಳೋ ಮಟ ಎಲ್ಲ ಹೇಳಿ ಲಾಸ್ಟಿಗೆ ಕನಸು ಅಂತ ಹೇಳೇ ಇಲ್ಲ. ಅದಕ್ಕೆ ನಾನು ಸಿಟ್ಟಿಗೆ ಎದ್ದು ಈಕಿನ ಬೇಯಾಕ ಹೋದ್ನೆ. ಅದೇನೇನ ಆಗ್ಬಿಡ್ತ. ಹೋಲ್ ಬಿಡಿಗ, ಅದನ್ನ ಯಾಕ ಈಗ ಈಕಿನ್ ಮಾತಾಡ್ಸ್ಬೇಕು ಹೆಂಗಾರ ಮಾಡಿ ಏನ್ ಮಾಡುದು? ಯಾಕ ಗಂಟ್ಲ ಕೆರ್ಸಾಕತ್ತತಿ? ಯಾರಾರ ಒಂದಿಸ್ ನೀರ್ ಕೊಟ್ರ ಚಲೋ ಆಕತಿ.
ಏ ಕೊಟ್ರ ಚಲೋಕತಿ, ನೀರ್ ಕೊಟ್ರ ಚಲೋಕತಿ, ಮ್ಯಾಲ ಅಂದ್ರೆ ಚಾ ಮಾಡಿ ಕೊಟ್ರ ಚಲೋಕತಿ. ಅ ಅ ನಾ ಎದಕ್ ಮಾತಾಡ್ಲಿ? ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಕಲವ ಬಾರ ಪರಕ್ಕ, ಬಾ ಒಳಗಿತ್ತಾಗ ಬಾ.
ಅಲ್ಲ ಈಕಿನ ನಾ ಬಂದ್ ಎಷ್ಟೊತ್ತಾತಿಲ್ಲ, ಹೆಂಗ ಮಾತಾಡ್ಸ ಮಾತಾಡ್ಸಕತ್ತನಿ, ನನ್ ಕೂಡ ಮಾತಾಡ್ವಾಳು. ಆ ಪಾರಕ್ಕರ ಬಂದ್ ಗುಟ್ಲೆ ಒಳಗ್ ಕರಿತಾಳ ನೋಡು.
ಯಾಕ್ಲೆ ಕಲವ, ಏನಾತ ಹಿಂಗ್ಯಾಕ್ ಕುಂತಿ? ಆ ಏನಾಗಿಲ್ವಾ? ಏನಾಗಿಲ್ಲ ಪರಕ್ಕ, ಹಂಗ ಕುಂತನಿ, ಏನೇನು ಆಗಿಲ್ಲ. ಆಗುದೆಲ್ಲ ಆತಲ್ಲ, ಅಲ್ಲೇ ಗಿರ್ಜನ್ ಬಾಕಲಾಗ, ಗಿರ್ಜನ್ ಮನಿ ಬಾಕಲಾಗ ಆತಲ್ಲ, ಆಗುದೆಲ್ಲ ಹಾಗೆ. ಇನ್ನೇನೈತೆ? ಇನ್ನೇನ್ ಮಾಡುದಿಲ್ಲ, ಹೇಳುದಿಲ್ಲ, ಕೇಳುದಿಲ್ಲ, ಏನೇನು ಇಲ್ಲ.
ಪಾರಕ್ಕರ, ಇದ್ಯಾಕ ಅತ್ತಿ ಆತ್ ನೋಡ್ರಿ ಇದು. ಎಷ್ಟೊತ್ತಾತ್ರಿ ನಾ ಇಲ್ಲಿ ಬಂದ್ ನಿಂತ ಮಾತಾಡ್ಸ ಮಾತಾಡ್ಸಕತ್ತ ನಾಗಳಿಂದ್ರ ಯಾಕ ಅನ್ವಾಳ್ರಿ ನನಗಿಕಿ. ಮಕ್ಕ ಒಬ್ಬಿಸ್ಕೊಂಡು ಆಚೆ ಕಡೆ ಆಚೆ ಕಡೆ ಹೊಳ್ ಕುಂತಾಳ.
ಮಕ ಉಬ್ಬಿಸ್ಕೊಂಡ್ ಕುಂತಾಳಂದ್ರ ಹ್ಮ್ ಇಲ್ ತಡಿ, ಇವ್ರು ಮಾಡಿದ್ದಕ್ಕ ಮೂವತ್ತೆರಡು ಹಲ್ಲು ಈ ಅಂತ ತಕ್ಕೊಂಡು ಇವ್ರ ಮನಿಗ್ ಬಂದ್ಬಿಟ್ಲೆ ಸ್ವಾಗತ ಮಾಡ್ತಾನಿ. ಅಯ್ಯೋ ನನ್ ರಾಜ ಈಗ ಬಂದ್ರೆ, ಅಯ್ಯೋ ನನ್ ಗಂಡ ಈಗ ಬಂದ್ರೆ, ಎಷ್ಟು ಚಂದ ಚಾಕು ತಗೊಂಡ್ ನನ್ ಹೊಡ್ಯಾಕ್ ಬಂದಿದ್ರಿ, ಅಯ್ಯೋ ಬಾಳ ದಂದಿರಿ, ಚಾ ಮಾಡ್ಕೊಡ್ಲೇನ, ಉಪ್ಪಿಟ್ಟು ಮಾಡ್ಕೊಡ್ಲೇನ ಅಂತ ಹೇಳಿ ಅಡ್ಗೆ ಮಾಡಿ ಹಾಕ್ತಾನೆ ಇವ್ರಿಗೆ ಊಟಕ್ಕೆ.
ಕೈಯಾಗ ಚಾಕು ಹಿಡ್ಕೊಂಬಂದ್ರ ನಾನು ಚುಚ್ಚೆ ಬಿಟ್ಟೆನ? ಹಂಗ ಹಿಡ್ಕೊಂಡ್ ಬಂದಿದ್ನಷ್ಟ. ಏನು ಮಾತಾಡೇನ್ ಒಂದಿಟ್ಟು ಮಾತಾಡಿದ್ದು ಮೈ ಮೇಲೆ ಮೂಡಿದ್ದು ನಾವು. ಆ ಮುದುಕಿ ಹಂಗೆ ಹೇಳ್ತು, ಅದಕ್ಕೆ ಹಂಗೆ ಹೇಳಿ ನಾನು.
ಮುದಿಕೆ ಅಂದ್ಲು ಅನ್ಯ ಅಂದ್ರ ಪರಕ, ನಂದು ನಂದ್ ಯಾರು ಯೋಚನೆ ಮಾಡ್ತಾರ? ಏನ್ ಯೋಚನೆ ಮಾಡೋದನ್ನ ಇಲ್ಲನ ಪರಕ, ಕೇಳೋರ್ನ.
ಹೌದು, ಒಂದಿಟ್ಟು ಯೋಚನೆ ಮಾಡ್ಬೇಕಿತ್ತ. ಆದ್ರೆ ಆ ಟೈಮ್ನಾಗ ನನಗೆ ಯೋಚನೆ ಮಾಡಕ್ ಆಗ್ಲಿಲ್ಲ, ಅದಕ್ಕೆ ತಪ್ಪಾತು. ಅದಕ್ಕೆ ಏನ್ ಮಾಡ್ಬೇಕಂತ ಕೇಳ್ರಿ ಪರಕ್ಕರ.
ಏನ್ ಮಾಡ್ಬೇಕಂದ್ರ ನಾ ಏನ್ ಹೇಳ್ಬೇಕು ಪರಕ್ಕ? ನಾ ಏನ್ ಹೇಳ್ಬೇಕು? ಮಾಡೋದೆಲ್ಲ ತಾವ್ ಮಾಡ್ಯಾರ, ನಾ ಏನ್ ಮಾಡ್ಲಿ? ಈಗ ತಪ್ಪಾಗೈತಂದ್ರ ನಂದು ನಂದ್ ಯಾರು ಕೇಳ್ತಾರ? ಕೇಳ ಪರಕ್ಕ.
ಈಗೇನು ತಪ್ಪು ಮಾಡೇನಿ ತಪ್ಪು ಮಾಡೇನಿ ಅಂತೇಳಿ ಬಾಯ್ಲಿ ಹೇಳಾಕತ್ತಾನಿ, ಅದು ಸಾಲುದಿಲ್ಲನ? ಕಾಲಿಗೆ ಬೀಳ್ಬೇಕನ? ಕೇಳ್ರಿ ಪರಕ್ಕರ.
ಮಾಡೋದೆಲ್ಲ ಮಾಡೆ ಕೈ ಮುಗಿಲೇನ ಕಾಲ್ ಬೀಳೇನ ಅಂದ್ರ ಮಾಡಿ ತಪ್ಪು ಸರಿ ಹೊಕ್ಕತನ? ನಾಲ್ಕು ಮಂದ್ಯಾಗ ಮರ್ಯಾದೆ ತೆಗ್ದಿದ್ದು ಹೊಳಿ ಬರ್ತತನ? ಕೇಳ ಪರಕ್ಕ. ಅಷ್ಟಕ್ಕೂ ನಾ ಏನ್ ಅವ್ರಂಗಲ್ಲ, ನನ್ ಕಾಲ್ ಬೀಳ್ರಿ ಸಾರಿ ಕೇಳ್ರಿ ಅಂತ ಹೇಳಾಕ ಅಂತ ಹೇಳ್ ಪರಕ್ಕ.
ಅಂದ್ರ ಅಂದ್ರ ನಾ ಯಾವತ್ತರ ಹೇಳೇನಿ ಕೈ ಮುಗಿ ಕಾಲಿಗೆ ಬೀಳು ಅಂತೇಳಿ? ನೀ ತಪ್ಪು ಮಾಡಿದಾಗ ನೀ ಎಷ್ಟು ತಪ್ಪು ಮಾಡಿರು ಮತ್ತು ಸುಮ್ಮನೆ ಅದೇನ್ ನಾನು. ಹೌದಿಲ್ಲ ಹೌದಿಲ್ಲ ರೀ ಪರಕರ? ಕೇಳ್ರಿ ಪರಕರ.
ಆ ನಾ ಎಷ್ಟು ತಪ್ಪು ಮಾಡಿರು ನೀವು ಸುಮ್ಮನಾದಿರಿ. ಹೌದ್ ಹೌದು, ಬರೀ ತಪ್ಪು ನಾ ಒಬ್ಬಕ್ಕೆ ಮಾಡ್ತೇನಿ. ಈ ಮನ್ಯಾಗ ಏನ್ ಮಾಡಿರು ತಪ್ಪು ನಂದೆ, ನಾ ಒಬ್ಬಕ್ಕೆ ತಪ್ಪು ಮಾಡ್ತೇನಿ, ನನಗೇನು ಬರುದಿಲ್ಲ. ಹೌದಿಲ್ಲ ಪರಕ್ಕ? ಹಂಗ ಅಂದ್ರಲ್ಲ ಪರಕ್ಕ, ಕೇಳ್ ಪರಕ್ಕ ಅವ್ರನ್ನ.
ನೋಡ್ದ ನೋಡ್ದ ನಾ ಏನ್ ಮಾತಾಡಿರು ಅದಕ್ಕೆ ಇನ್ನೊಂದು ಅರ್ಥನ ಹೇಳುದು ಬರೇ ಬರೇ ಇದ ಆತ. ಒಟ್ಟ ಪರಕರ ನಾ ಮಾತಾಡಿದ್ದು ನಾ ಏನ್ ಮಾತಾಡೇನ ಅನ್ನೋದು ಅರ್ಥನ ಮಾಡ್ಕೋದಿಲ್ಲಕ್ಕೆ. ಬರೇ ಇದ ಆತ್ ನೋಡ್ರಿ ಪರಕರ, ಕೇಳ್ರಿ ಪರಕರ.
ಹೌದು, ನನಗೇನು ಅರ್ಥ ಆಗುದಿಲ್ಲ. ನನಗೆ ಯಾರು ಮಾತಾಡಿದ್ದು ಅರ್ಥ ಆಗುದಿಲ್ಲ, ನೀವು ಮಾತಾಡಿದ್ದು ಅರ್ಥ ಆಗುದಿಲ್ಲ, ನನಗೇನು ಅರ್ಥ ಆಗುದಿಲ್ಲ. ನಾ ಹುಚ್ಚಿ, ನನಗೇನು ಹೇಳಕ್ ಹೋಗ್ಬೇಡ್ರಿ. ನಾ ಹುಚ್ಚಿ, ನನಗೇನು ಹೇಳ್ಬೇಡ ಅಂತ ಹೇಳ್ ಪರಕ್ಕ.
ಹೊಗ್ಗು ಮರ, ನಾ ಎಲ್ಲ ಹಂಗಂದನಿ? ನಾ ಯಾವಾಗ ಹುಚ್ಚಂದೇನ್ರಿ ಪರಕರ? ಕೇಳ್ರಿ ಪರಕರ.
ಈಗರ ಈಗರ ಅಂದ್ರಲ್ಲ ಪಾರಕ್ಕ, ಅಷ್ಟೇನು ಅರ್ಥ ಆಗ್ಲಟ್ಟು ಹುಚ್ಚದನೇನು ನಾನು? ನನಗೂ ಎಲ್ಲ ಅರ್ಥ ಆಕತ್ತಂತ ಹೇಳ್ ಪಾರಕ್ಕ.
ಈಗೆಲ್ಲ ಅದು ಬೀಡನ್ರಿ ಪಾರಕರ. ಈಗ ಏನ್ರಿ, ಈಗ ಮಾತಾಡ್ತಾಳಿಲ್ಲ ನನ್ ಕೂಡ, ನನಗೆ ಊಟ ಕೊಡ್ತಾಳಿಲ್ಲ, ಈಗ ನನಗೆ ಹೊಟ್ಟೆ ಹಸ್ತತ್ರಿ ಪಾರಕರ. ಕೊಡ್ತಾರಿಲ್ಲ ಕೇಳ್ರಿ ಪಾರಕರ.
ಹಾ, ಊಟ ಊಟ ಬೇಕಾಗೈತಿ ಈಗ, ಹೊಟ್ಟೆ ಹಸ್ತತಲ್ಲ, ಅದಕ್ಕೆ ನಾನು ನೆನಪಾಗೇನಿ. ಇಲ್ಲ ಅಂದ್ರೆ ನನ್ನ ಕಾಲನ್ ಕಸ ಕಾಲನ್ ಕಸ ಮಾಡ್ತಾರ ಇವ್ರು. ನನ್ನ ನೀ ಮನಿ ಆಳ್ ಮಾಡ್ಯಾರನ ಕೇಳ್ ಪಾರಕ್ಕ.
ಅಂದ್ರ ನಾಳೆನ ಮತ್ತೆ ಈ ಮನಿಗೆ ನಾ ದುಡ್ಡು ತಂದು ಹಾಕುದಿಲ್ಲ, ನಾನು ಏನು ಹಾಳು ಮಾಡ್ಯಾಳ ಕೇಳ್ರಿ ಪಾರಕರ.
ಅಂದ್ರ ದುಡ್ಡು ತಂದು ಹಾಕ್ತೇನಂದ್ರ ಮತ್ ನಾ ಒಬ್ಬಾಕೆ ತಿಂತೇನೇನ, ತಾವು ತಿನ್ನುದಿಲ್ಲನ ಕೇಳ್ ಪಾರಕ್ಕ.
ಈಗ ಏನ್ರಿ ಪಾರಕರ, ಜಗಳ ಮುಗಿಸಿ ಸುಮ್ಮನೆ ಮಾತಾಡ್ತಾಳೋ ಇಲ್ಲ ಕೇಳ್ರಿ ಪಾರಕರ. ಇಲ್ಲ ಅಂದ್ರೆ ಅದು ಮುಂದಿನ ಕತಿ ಬ್ಯಾರೆನೇ ಐತಿ.
ಮುಂದಿನ ಕತಿ ಬೇರೆ ಐತಂದ್ರ ನನ್ನ ಮನಿ ಬಿಟ್ಟು ಹೊರಗೆ ಹಾಕ್ತಾರನ? ಹಾ, ಹಾಕಿರ್ ಹಾಕ್ಲೇಳು, ಹೊಕ್ಕೆ ನಾನು ನನ್ನ ತವ್ರ ಮನಿಗೆ. ನನ್ನ ಅಂತಾಮ್ರದಾರ ನನ್ನ ನೋಡ್ಕೊಳಕ. ಇಲ್ಲೇ ನಾ ಏನ್ ದೊಡ್ಡ ಮಹಾರಾಣಿಗತೆ ಇಲ್ಲ, ಮನಿ ಆಳ್ ನೋಡ್ಕೊಂಡಂಗ್ ನೋಡ್ಕೋತಾರ ನನ್ನ. ಅಲ್ಲಿ ಹೋದ್ರ ನಮ್ಮ ಅಂತಾಮ್ರು ಚಂದಾಗಿ ನೋಡ್ಕೋತಾರ, ಹೊಕ್ಕೆ ನಾನು.
ಹ್ಮ್ ಹೌದು ಹೌದು, ನಾ ನೋಡ್ಲಿ ತವ್ರ ಮನಿಕಿದು ಅಂತಂಬ್ರು ನೋಡ್ಕೋತಾರಂತ. ಮನಿಗೆ ಹೋದ್ರ ಬಾ ಅನ್ನೋದಿಲ್ಲ, ಮನಿ ಬಿಟ್ಟು ಹೊಕ್ಕಾಳಂತೀಕಿ. ಈಗೇನ ಮುಗಿಸ್ತಾಳ ಇಲ್ಲ ಕೇಳ್ರಿ ಪಾರಕರ ಈ ಜಗಳಾನ.
ಮುಗಿಸ್ತಾಳನ ಇಲ್ಲ ಅಂದ್ರ ನಾ ಏನ್ ಚಲೋ ಮಾಡಿಲ್ಲ ಪಾರಕ್ಕ, ಇದನ್ನ ಅವ್ರ ಚಲೋ ಮಾಡ್ಯಾರ, ಅವ್ರಿಗೆ ಮುಗಿಸ್ಕೊಂಡ್ ನನ್ನ ಏನು ಕೇಳಕ ಹೋಗ್ಬೇಡ ಅಂತ ಪಾರಕ್ಕ.
ಆತಾತ, ನನ್ನ ಏನು ಕೇಳಕ್ ಹೋಗ್ಬೇಡ ನೀನು, ನಾನು ನೀನೇನು ಕೇಳುದಿಲ್ಲ. ನನಗೆ ನಿನಗೆ ಸಂಬಂಧ ಇಲ್ಲ ಇವತ್ತಿಂತ್ರ. ನಾನು ಈ ಮನ್ಯಾಗ ಇರುದೇ ಇಲ್ಲ, ಮನಿ ಬಿಟ್ಟು ಹೊಕ್ಕೇನಂತ ಹೇಳ್ರಿ ಪಾರಕರ.
ಆತ, ನಾನು ಮನಿ ಬಿಟ್ಟೋಕೇನಂತ ಹೇಳ್ ಪಾರಕ್ಕ, ನಾನು ಹೋಗೇ ಬಿಡ್ತೇನೆ ಸದ್ಯ, ಹೇಳ್ಬಿಡ್ ಪಾರಕ್ಕ. ಹಂಗಂತ ಹೇಳ್ ಪಾರಕ್ಕ, ಹಿಂಗಂತ ಹೇಳ್ ಪಾರಕ್ಕ ಅಂತೇಳಿ ತಾವ ತಾವ ಎಲ್ಲ ಹೇಳ್ಕೊಂಡು ಹೋಗೇ ಬಿಟ್ರ. ನನಗ್ ಮಾತಾಡಕ್ ನಡಕ್ ಟೈಮ್ ಕೊಟ್ರಲ್ಲ ನಾ ಮಾತಾಡುದು, ತಮಗ್ ತಾವ ಮಾತಾಡಿದು ಎರಡು, ಮತ್ತೆ ನಡಕ್ ನನ್ನ ಹೆಸರು ಬೇರೆ, ಹೇಳ್ ಪಾರಕ್ಕ ಹೇಳ್ ಪಾರಕ್ಕ ಅಂತ ಹೇಳಿ. ಎಲ್ಲಿ ಹೋಗ್ತಾರ ಇಬ್ರು ಮನಿ ಬಿಟ್ಟ, ಮತ್ತು ಇಲ್ಲೇ ಬರ್ತಾರ. ಹ್ಮ್, ಹೆಂಗಾರ ಮಾಡಿ ಇವ್ರಿಬ್ರು ಜಗಳ ಬಗೆಹರಿಸ್ಬೇಕಲ್ಲ, ಇದಕ್ಕ ಏನ್ ಮಾಡುದಂತ ಯೋಚನೆ ಮಾಡೋಣ. ನಾ ಯೋಚನೆ ಮಾಡಿ ಹೆಂಗಾರ ಮಾಡಿ ಅವ್ರಿಬ್ರು ಒಂದ್ ಮಾಡ್ತೇನೆ. ನೀವು ದಯವಿಟ್ಟು ನಮ್ಮ ಚಾನಲ್ ಏನಾರ ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ವಿಡಿಯೋ ಚಂದ ಅನ್ಸಿತ್ತಂದ್ರೆ ನಿಮಗೆ ಲೈಕ್ ಮಾಡ್ರಿ, ನಿಮ್ಮ ಫ್ಯಾಮಿಲಿಯವ್ರಿಗೂ ಹೇಳ್ರಿ ನೋಡಾಕ, ಹಂಗ ಸಬ್ಸ್ಕ್ರೈಬ್ ಮಾಡಾಕು ಹೇಳ್ರಿ. ಹಂಗ ಈ ವಿಡಿಯೋ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನಮಗೆ. ಪ್ಯಾಟಿಗೆ ಹೋಗಿ ಬರುಗುಟ್ಲೆ ಸಾಕು ಸಾಕಾಗಿ ಹೋತು. ಯವ್ವ ಸಾಕಾತ್ವಾ, ಹೊಟ್ಟೆ ಹಸಿತು. ಏ ಏನೈತಿ ಹೆಸರು? ಹೆಸರ ನೆನಪಿರುದಿಲ್ಲ ನೋಡಿ ನನಗೆ. ಏನೇವ ಇದ್ರ ನನ್ನ ಸೊಸಿ ಹೆಸರು? ಅತ್ತಿಯರ ಕರೆದ್ರೆ? ಹ್ಞೂನೇವ ಕರೆದ್ನಿ. ಅದು ಹೊಟ್ಟೆ ಸತಿ ತಿನ್ನಾಕ ಏನ್ ಮಾಡಿ ಏನಾರ ಇದ್ರು ತಂದು ಕೊಡೋದಿಟ್ಟ, ಭಾಳ ಹೊಟ್ಟೆ ಸತಿ ತಡ್ಕೊಕಾಗಲ್ದು. ಅಯ್ಯೋ ಅತ್ತಿಯಾರ, ನೀವು ಕೇಳೋದು ಹೆಚ್ಚ, ನಾ ತಂದು ಕೊಡೋದು ಹೆಚ್ಚ. ತಡ್ರಿ ಅತ್ತಿಯಾರ, ಒಂದ ಮಿನಿಟ ತಂದ ಬಿಡ್ತಾನಿ. ಅಂತಾದೇನ್ ಮಾಡ್ಯಾಳಕಿ ಇಟ್ಟು ಖುಷಿಯಾಗಿ ಹೋದ್ಲು, ತಂದ ಬಿಡ್ತಾನಂತೇಳಿ. ಏನ್ ಮಾಡ್ಯಾಳೇವ, ನನಗರ ಹೊಟ್ಟಿ ಭಾಳ ಹತ್ತತಿ, ಈಗ ಮಾಡ್ಕೊಂಡು ತಿನ್ನುವಟ್ಟಂತ್ರು ಇಲ್ಲ. ನೋಡುನ್ ತಡಿ ಏನ್ ಮಾಡ್ಯಾಳ, ಅದನ್ನ ತಿಂದ್ರಾತ. ತಗೋರಿ ಅತ್ತಿಯಾರ. ಏನ ಇದು ಹಿಂಗ್ಯಾಕಾಗೈತಿ ಇದು? ನೀರ್ನಂಗ ಏನೇನ ಐತಲ್ಲ ಇದ್ರಾಗ ಎಳಿ ಎಳಿ ಏನಿದೆ? ಮ್ಯಾಗಿ ರೀ ಅತ್ಯಾರ, ಹಂಗ ಇರ್ತೈತ್ರಿ ಅದ, ಎಳಿ ಎಳಿ ನೀರ್ನಂಗ ಇರ್ತೈತ್ರಿ. ತಿಂದು ಕುಡೀರಿ, ಇಲ್ಲ ಕುಡಿದು ತಿನ್ನಿ. ಓನ್ಲಿ ಟೂ ಮಿನಿಟ್ಸ್ ಕೊಡಿ, ಬಿಸಿ ಬಿಸಿ ಮ್ಯಾಗಿ ರೆಡಿ.
ಏನಿನ ಮಾರ್ಯಾಗನ ಹೊಟ್ಟಸ್ತತ್ ಏನಾರ ತಿನ್ನಾಕ ತಗೊಂಬ ಅಂದ್ರೆ ಇದನ್ನೇನ್ ತಂದಿ ಇದನ್ನ ಮ್ಯಾಗಿ ಅಂತ ಮಣ್ಣಾಗಿಡ್ಲಿ ಹೆಂಗ್ ತಿನ್ನೋದು ಇದನ್ನ? ಅಲ್ಲ, ನಿನಗೆ ಇದನ್ನ ಬಿಟ್ಟು ಬೇರೆ ಏನು ಮಾಡಕ ಬರುದಿಲ್ಲನ? ಏನ್ ಕಲ್ಸಾರ ನಿಮ್ಮ ಮನ್ಯಾಗ ನಿನಗ? ಆ ಹೊಟ್ಟೆ ಸತ್ ಸಾಯಕತ್ತನಿಲ್ಲಿ ಬ್ಯಾರೆ ಒಂದಿಟ್ಟು ಯಾರಾದ್ರೂ ಉಪ್ಪಿಟ್ಟರ ಮಾಡಿಟ್ಟಾರ ತಿನ್ನಾಕ. ನೀ ಏನ್ ಇದನ್ನ ಮಾಡ್ಕೊಂಡು ಕುಂತಿಯಲ್ಲ, ಚನ್ನಿ ಮಟ ಇದನ್ನ ತಿನ್ನೋದನ್ನ ಮೂರ್ ಹೊತ್ತು? ಅಯ್ಯೋ ಅತ್ತಿಯಾರ, ತಿಂದರ ನೋಡ್ರಿ ಮಸ್ತ್ ಆಗೈತ್ರಿ. It's very tasteful you know. ತಗದ ಮಕ್ಕಕ್ಕೆ ಒಗದ ಬಿಡ್ತಾನೆ ಇದನ್ನೀಗ. ತಂದಿಟ್ಟಾಳಿಲ್ಲಿ ಮ್ಯಾಗಿ ಮಾಡ್ಯಾಳಂತ ಮ್ಯಾಗಿ. ಇದನ್ನ ನೋಡಿದನಿ, ತಗ್ ನೀರು ಇಲ್ಲ ತಗ್ಗಟ್ಟಿನೂ ಇಲ್ಲ, ಹೆಂಗ್ ತಿನ್ನೋದ ಇದನ್ನ? ಅತ್ತಿಯಾರ ಒಮ್ಮೆರ ತಿಂದು ನೋಡ್ರಿ, ಈಗರ ನಿಮ್ಮ ಮಗ ತಿಂದು ನೋಡಿ ಮಸ್ತ್ ಆಗೈತಂತ ಹೇಳಿ ಹೋದ್ರಿ. ಏ ಹೇಳ್ತಾನವ ಹೇಳ್ತಾನವ ಕಟ್ಕೊಂಡ್ ಬಂದಾನಲ್ಲ ನಿನ್ನ, ಹೇಳ್ತಾನವ ಮಸ್ತ್ ಆಗೈತಿನ ಅಂತಾನ, ಚಂದ ಆಗೈತಿನ ಅಂತಾನು, ಚಲೋ ಆಗೈತಿನ ಅಂತಾನ. ಅದ್ರ ಮಣ್ಣಾಗಿಡ್ಲಿ ಎಂತ ಕಟ್ಕೊಂಡ್ ಬಂದತ್ ನೋಡಿದನ. ಆ ಬಾಡೆ ಮಾಡಿದ್ದನ ಇದನ್ನ ಹೊಟ್ಟಿ ಕೂಳ್ ಬೆಟ್ಟ ಆಗ್ಲಂಗ ಆತ್ ನೋಡು. ನಾನು ಕುದಿಸ್ಕೊಂಡ್ ತಿನ್ಬೇಕು ಎಟ್ಟೊತ್ತಿದ್ರು. ಇಟ್ಟು ದಿನ ನಾನು ಕುದಿಸಿ ಹಾಕ್ತಿದ್ನೆ ಅವ್ರಿಗೆ, ಈಗೂ ಸಸಿ ಬಂದ ಮೇಲೆ ನಾನು ಕುದಿಸಿ ಹಾಕುದೆ. ನನ್ನ ಹರೆ ಹಣೆ ಬರನ ಇಟ್ಟೈತ್ ನಂದದ. ಎಲ್ಲಿ ಎಲ್ಲದ ನಾವು ಬಾಡ್ಯ ದೇಶದ ಬಾಡ್ಯ ಕರಿಯೋ ನಾನು ಮಾಡ್ತಾನ ಮ್ಯಾಗಿ ತಿಂದು ಮಸ್ತ್ ಆಗೈತೆ ಅಂತಾನಂತ. ನನ್ನ ಹೆಂಡತಿಗೆನ ಅಡಿಗೆ ಮಾಡಕ್ ಕಲಿಸ್ತಾನೋ ಏನಿಲ್ಲ, ಇನ್ನ ಮ್ಯಾಗಿ ತಿನ್ಕೊಂತಾನ ಹೊಕ್ಕಾನೋ. ಕರಿಯೋಗವನ ಮಕಾಯಿ ನೋಡ್ಕೊಂತ ನಿಂತೆ. ಬೇಬಿ ಹ್ಮ್ ಬೇಬಿ ಅಂತ ಬೇಬಿ ಒಂದು ಹೊರೆ ಮಾಡಕ್ ಬರ್ಲಿಲ್ಲ ಕಟ್ಟೊತ್ತು, ಒಂದು ಅಡಿಗೆ ಮಾಡಕ್ ಬರ್ಲಿಲ್ಲ ಕಟ್ಟೊತ್ತು. ಇವ ಎಲ್ಲಿಂದ ತಂದು ಜೋಡ್ ಮಾಡಿದ ಇವ ಬಾಡಿಯ ಇದನ್ನ ನನಗ? ನಾ ಸಸಿ ಬಂದ ಮೇಲೆ ಆರಾಮ್ ಇದ್ರಾತು, ಚಲೋ ಚಲೋ ಕೂಳ್ ಮಾಡಿ ಹಾಕ್ತಾಳು, ತಿನ್ಕೊಂತ ಅಡ್ಡಾಡ್ರತಂತ ಮಾಡಿದ್ರೆ ನನಗ ಮುಳು ಆತ್ ನಡಿ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡಿರಿ.